ವೈದ್ಯ ವೃತ್ತಿಯ ಸಾರ್ಥಕತೆ ಗುಣಮುಖರಾದ ರೋಗಿಯ ಮುಖದಲ್ಲಿರುವ ನಗುವಿನಲ್ಲಿ ಇರುತ್ತದೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ.
ಸುತ್ತಮುತ್ತ ಇರುವಂತಹ ಸಾರ್ವಜನಿಕರ ಆರೋಗ್ಯ ತಪಾಸಣೆ ಮಾಡ್ತಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಲಿಗೆತಟ್ಟಿ ಗ್ರಾಮ ಪಂಚಾಯತಿ ಪರವಾಗಿ. ಏಕೆಂದರೆ ವೈದ್ಯೋ ನಾರಾಯಣ ಹರಿ ಅಂತಂದು ಹೇಳ್ತೀವಿ. ಇವತ್ತು ಏನು ಅಂದರೆ ಮೆಡಿಷನ್ಸ್ಗಳು ಕಾಯಿಲೆ ಗುಣಪಡಿಸ್ಬೋದು, ಆದರೆ ರೋಗಿಗಳನ್ನ ಗುಣಪಡಿಸ್ಬೇಕು ಅಂತಂದ್ರೆ ವೈದ್ಯರು ಬೇಕು. ಏಕೆಂದರೆ ಇದು ಭಾವನಾತ್ಮಕದ ಸಂಬಂಧ. ಬರೀ ಮೆಡಿಷನ್ನಿಂದಲೇ ರೋಗಿಗಳು ಕ ಗುಣಮುಖರಾಗಲ್ಲ. ವೈದ್ಯರ ಅವರ ಏನು ಅನುಬಂಧ, ಆಮೇಲೆ ಅವರ ಭಾವನಾತ್ಮಕ ಸಂಬಂಧ, ಆಮೇಲೆ ಅವರ ಉಪಚಾರ, ಇದ್ರ ಮೇಲೆ ರೋಗಿಗಳು ಗುಣಮುಖರಾಗ್ತಾರೆ. ಹಾಗೆ ಈ ಒಂದು ಗ್ರಾಮ ಅತ್ಯಂತ ಹಿಂದುಳಿದ ಗ್ರಾಮ. ಈ ಗ್ರಾಮದಲ್ಲಿರುವಂಥವ್ರು ಬಹಳ ಸ್ವಾಭಿಮಾನಿಗಳು, ಆಮೇಲೆ ಅಷ್ಟೇ ದೈವಾಂಶ ಸಂಭೂತರು. ಹಾಗಾಗಿ ಈ ಬಸವೇಶ್ವರ ಕಾಲೇಜಿನವರು ಇವತ್ತು ಬಂದು ಈ ನಲಗೆತಟ್ಟಿ ಗ್ರಾಮದಲ್ಲಿ ಎಲ್ಲ ಪ್ರತಿಯೊಬ್ಬರ ಆರೋಗ್ಯ ತಪಾಸಣೆ ಮಾಡ್ತಿರುವುದು ಸಮಾಜಕ್ಕೆ ಇಂಥ ಕೆಲಸಗಳಾಗಬೇಕು. ಯಾಕೆ ಅಂತಂದ್ರೆ ವೈದ್ಯರ ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ ಇವತ್ತು ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಹಲವಾರು ನಾವೆಲ್ಲ ನೋಡ್ತಿದ್ವಿ ಸಮಾಜದಲ್ಲಿ ವೈದ್ಯರ ಬಗ್ಗೆ ಹಲವಾರು ದೂರುಗಳು ಬರ್ತವೆ, ಹಲವಾರು ಹಲ್ಲೆಗಳಾಗ್ತವೆ. ಇವನ್ನು ಮೀರಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇವತ್ತು ಸಮಾಜ ಸೇವೆ, ಸಮಾಜ ಕೈಂಕರ್ಯಗಳನ್ನ ಈ ವೈದ್ಯರು ತಗಂತಿದ್ದಾರೆ. ಸೊ ಯಾರು ನಮಗೋಸ್ಕರ ನಾವು ಬದುಕ್ತೀವಿ ಅವರ ಜನ ದೂರ ಮಾಡ್ತಾರೆ, ಪರರಿಗೋಸ್ಕರ ಯಾರು ಬದುಕ್ತಾರೆ ಅವರು ಸತ್ತ ಮೇಲೂ ಕೂಡ ಜನ ಬದುಕಿಸ್ತಾರೆ ಅಂತ ನಾವು ಕೇಳಿದ್ವಿ. ಹಾಗಾಗಿ ಅಂತ ಸೇವೆಗೆ ಯೋಗ್ಯರು ಅಂದ್ರೆ ವೈದ್ಯರು.
ಅವರು ತಾಲೂಕಿನ ನಲಗೇತನಹಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ವೈದ್ಯಾಧಿಕಾರಿಗಳು ಆಯೋಜಿಸಿದ್ದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಚಿಕಿತ್ಸಾ ಶಿಬಿರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು.
ಇಂಥ ಏರಿಯಾದಲ್ಲಿ ನೀವು ಸರ್ವಿಸ್ ಮಾಡೋದೇ ನಮಗೆ ಸೌಭಾಗ್ಯ. ಆಗಲಿ, ಒಳ್ಳೇದಾಗಲಿ.
ಇದೇ ಸಂದರ್ಭದಲ್ಲಿ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಮುತ್ತಯ್ಯ, ಬಸವೇಶ್ವರ ಮೆಡಿಕಲ್ ಕಾಲೇಜಿನ ವೈದ್ಯಾಧಿಕಾರಿಗಳಾದ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು.